ದೀಪವನ್ನ ಧನ್ಯ ಅವರೇ, ದಯವಿಟ್ಟು please join your hands. I request all of you to please put your hands together, ladies and gentlemen. ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ ರಾಜ್ ಕಪ್ ಸೀಸನ್ 7 ನ ಶುಭಾರಂಭವಾಗ್ತಾ ಇದೆ. ಎಲ್ಲ ಹಿರಿಯರು ಮತ್ತು ನಮ್ಮ ಕರ್ನಾಟಕದ ಕನ್ನಡದ ಸ್ಯಾಂಡಲ್ವುಡ್ನ ದಿಗ್ಗಜರು, ಶಾಸಕರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರ ಒಟ್ಟಿಗೆ ಕೈ ಜೋಡಿಸಿ ಸುಂದರ ಕಾರ್ಯಕ್ರಮದ ಶುಭಾರಂಭ. Doctor Raj Cup Season 7 event partners Raj Events and Hospitality ಅವರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಮ್ಮ ರಾಕೇಶ್ ಸರ್ ಅವರು ದಯವಿಟ್ಟು ಬರ್ಬೇಕಾಗಿ ವಿನಂತಿಸ್ಕೋತೀವಿ. Please join us on the stage. So ಎಲ್ಲ ಗೌರವಾನ್ವಿತರಿಗೂ ಧನ್ಯವಾದಗಳು. ಶುಭಂ ಕರೋತಿ ಕಲ್ಯಾಣಂ, ಆರೋಗ್ಯಂ ಧನ ಸಂಪದ, ಶತ್ರು ಬುದ್ಧಿ ವಿನಾಶಾಯ, ದೀಪಜ್ಯೋತಿ ನಮೋಸ್ತುತೆ ಎಂದು ನಮಸ್ಕರಿಸುತ್ತಾ, ಮೊದಲಿಗೆ handing over the mic to Ashwini ma'am. ನಿಮ್ಮ ಎರಡು ಮಾತುಗಳ ಮುಖಾಂತರ ಚಿನ್ನಿ ಸರ್, ಚಿನ್ನಿಗೌಡ ಸರ್ ಅವರು ಮಾತಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ಶುಭಾರಂಭ ಇವತ್ತು ರಾಜ್ ಕಪ್ ಇವತ್ತು ಈ ಕಾರ್ಯಕ್ರಮ 7ನೇ ವರ್ಷದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಶ್ರೀ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಎಲ್ಲರೂ ಸಂತೋಷದ ವಿಷಯವಾಗಿದೆ. ಇದರಲ್ಲೂ ಕೂಡ ನಮ್ಮ ಯಾರಪ್ಪ ಇದು? ಈವೆಂಟ್ ಮಾಡ್ತಾ ಇದ್ದಾರೆ ರಾಜೇಶ್ ಗೌಡ ಅವರು, ಬ್ರಹ್ಮ ಅವರು ಬಹಳ ಎಡೆ ಬಿಡದೆ ಸುಮಾರು 7 ವರ್ಷ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಕೂಡ ಅವರಿಗೆ ನಮ್ಮೆಲ್ಲರ ಪರವಾಗಿ ಉಪ್ಪು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಏಕೆಂದ್ರೆ ಈ ಕಾರ್ಯಕ್ರಮ ಮಾಡೋದು ಸುಲಭ ಕಾರ್ಯ ಕೆಲಸ ಅಲ್ಲ. ಅಂತ ಕೆಲಸವನ್ನ ನಮ್ಮ ರಾಜೇಶ್ ಬ್ರಹ್ಮ ಅವರು ಮಾಡ್ತಾ ಇದ್ದಾರೆ. ಯಾಕೋ ಅವ್ರು ಹೆಸರು ಹೇಳ್ತಾ ಇದ್ರೆ ಮರ್ತೋಗ್ತಾ ಇದ್ದಾರೆ, ಹೇಗೆ ಗೊತ್ತಿಲ್ಲ, ನನಗೆ ಅರ್ಥವಾಗ್ತಾ ಇಲ್ಲ. ಇರ್ಲಿ, ಒಳ್ಳೇದಾಗ್ಲಿ. ನಿಜವಾಗ್ಲೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಿಮ್ಮ ಈವೆಂಟ್ಸ್ ಚೆನ್ನಾಗಾಗಲಿ, ಸಕ್ಸಸ್ ಆಗಲಿ ಅಂತ ಹೇಳ್ತಾ, ನನ್ನೊಂದು ಕೋರಿಕೆ ಇದೆ, ಹೇಳಿದೆ ನಿಮ್ಗೆ ಆವಾಗಲೇ. ನಾವು ಕೂಡ ಒಂದು ಕಾಲದಲ್ಲಿ ನಮ್ಮ ಸಾರಾಗ ಒಂದು ಕೇಳಿ ಹೇಳ್ತೇನೆ, ನಾನು ಒಳ್ಳೆ ಕಾಲದಲ್ಲಿ ಒಳ್ಳೆ ಕ್ರಿಕೆಟ್ ಪ್ಲೇಯರು, ಬೌಲರು. ಅದು ನಮಗೂ ಕೂಡ ಒಂದ್ಸಾರಿ ಆಫ್ಟರ್ 75 ಇಯರ್ಸ್ 8 ಇಯರ್ಸ್ ಆದವ್ರಿಗೆ ಒಂದು ಟೀಮ್ ಮಾಡಪ್ಪ, ನಾವು ಬರ್ತೀವಿ, ಅದೇನು ಹೇಳಪ್ಪ ನಾವು ನಮಗೂ.
ಓನರ್ ಇದ್ರೆ ಸಾಕು, ಆಮೇಲೆ ವೈಸ್ ಕ್ಯಾಪ್ಟನ್, ಕ್ಯಾಪ್ಟನ್ ಬರ್ತಾರೆ ಅಂತ ಹೇಳಿ. So, ನಿಮಗೆ ಜೋರಾದ ಚಪ್ಪಾಳೆ ನಮ್ಮ ರಾಮನಗರ ರೋಕರ್ಸ್ಗೆ. Vision India, and congratulations, all the very best. I hope you get all the good players in your team. Thank you. So next ನಮ್ಮ ಡಿಯರ್ ಜೋರಾದ ಚಪ್ಪಾಳೆ, kindly please put your hands together. Raju Warriors, all the very best. Thank you. So ಈಗ I would like to welcome AB.